ನಮಸ್ಕಾರ ವೀಕ್ಷಕರೇ, ಭಾರತೀಯರಿಗೆ ಮತ್ತೊಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಅದೇನಪ್ಪ ಅಂದರೆ, ಬಾಂಗ್ಲಾದೇಶ್ ನಮ್ಮ ಪಕ್ಕದ ದೇಶ. ಆದರೆ ಇಷ್ಟು ದಿನ ಅವರು ಆಯುಧಗಳನ್ನು ಮೇಯ್ನಾಗಿ ಚೀನಾಯಿಂದ ಇಂಪೋರ್ಟ್ ಮಾಡ್ಕೊಳ್ತಿದ್ರು. ಅಂದರೆ ಒಂದು ಹತ್ತಿಪ್ಪತ್ತು ವರ್ಷದಿಂದ. ಅದರ ಹಿಂದೆ ರಷ್ಯಾಯಿಂದ ಇಂಪೋರ್ಟ್ ಮಾಡ್ಕೊಳ್ತಿದ್ರು. ಆದರೆ ಈಗ ಅವರು ನಾವು ಇನ್ನು ಮುಂದೆ ಚೀನಾಯಿಂದ ಇಂಪೋರ್ಟ್ ಮಾಡ್ಕೊಳ್ಳೋದಿಲ್ಲ, ಭಾರತದಿಂದ ಇಂಪೋರ್ಟ್ ಮಾಡ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ಈ ಸುದ್ದಿ ತುಂಬ ಒಂದು ಐದು ವರ್ಷಗಳಿಂದ ಕೂಡ ಕೇಳಿ ಬರ್ತಿತ್ತು. ಆದರೆ ಅವ್ರ ಕಡೆಯಿಂದ ಅಫಿಷಿಯಲ್ ಆಗಿ ಎಲ್ಲೂ ಕೂಡ ಹೇಳಿರಲಿಲ್ಲ. ಆದರೆ ಇವತ್ತು ಅವರ ಫಾರಿನ್ ಮಿನಿಸ್ಟರ್ ಹಸನ್ ಮೊಹಮ್ಮದ್ ಅನ್ನೋರು ಅಫಿಷಿಯಲ್ ಆಗಿ ಹೇಳಿದ್ದಾರೆ, ಹೌದು ನಾವು ಭಾರತದ ಹತ್ರ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಅನ್ನ ತೆಗೆದುಕೊಳ್ತೀವಿ ಅಂತ. ಇದು ನಿಜಕ್ಕೂ ಕೂಡ ಜಿಯೋಪೊಲಿಟಿಕಲಿ ನೋಡ್ಕೊಳ್ಳೋದಾದ್ರೆ ಭಾರತದ ಜಯ ಅಂತ ಹೇಳ್ಬೋದು, ಚೀನಾಗೆ ಮತ್ತೊಂದು ಶಾಕ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳ್ತೀನಿ ನೋಡಿ. ನಮ್ಮ ಭಾರತದ ಮಿಲಿಟರಿ ಬಜೆಟ್ ಹತ್ತು ರೂಪಾಯಿ ಅಂತ ನೋಡ್ಕೊಳ್ಳೋದಾದ್ರೆ ಚೀನಾದ ಮಿಲಿಟರಿ ಬಜೆಟ್ ನೂರು ರೂಪಾಯಿ ಇರುತ್ತೆ. ಯಾಕಂದ್ರೆ ಅವರು ಅತಿಯಾಗಿ ಮಿಲಿಟರಿ ಬಜೆಟ್ ಅನ್ನ ಜಾಸ್ತಿ ಮಾಡ್ತಾ ಹೋಗ್ತಿದ್ದಾರೆ. ಅವರ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಟೀಮ್ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಮತ್ತೆ ಅವರು ಹಿಂದೆ ಕೂಡ ರಷ್ಯಾದಾಗಿರ್ಬೋದು, ಅಮೆರಿಕದಾಗಿರ್ಬೋದು, ಎಲ್ಲವನ್ನೂ ಕೂಡ ಕಾಪಿ ಮಾಡಿ ಕಾಪಿ ಮಾಡಿ ಇಡೀ ವಿಶ್ವಕ್ಕೆ ಸೇಲ್ ಮಾಡ್ತಿದ್ರು. ಸೊ ಅದೇ ರೀತಿ ಬಾಂಗ್ಲಾದೇಶ್ಗೂ ಸೇಲ್ ಮಾಡಿದ್ರು. ಆದರೆ ಬಾಂಗ್ಲಾದೇಶ್ ಈಗ ಚೀನಾನ ನಂಬೋದನ್ನ ಕಡಿಮೆ ಮಾಡ್ತಿದೆ, ಮೈನ್ ಆಗಿ ಮೂರು ಕಾರಣಗಳಿಂದ. ಒಂದು ಕಾರಣ ಏನಪ್ಪಾ ಅಂದ್ರೆ ಅವರ ಬಿಲ್ಟ್ ಕ್ವಾಲಿಟಿ, ಅಂದ್ರೆ ಯುದ್ಧ ಸಾಮಗ್ರಿಗಳಲ್ಲೂ ಕೂಡ ಅವರ ಚೀಪ್ ಮೆಂಟಾಲಿಟಿ, ಅಂದ್ರೆ ಚೀಪ್ ಪ್ರಾಡಕ್ಟ್ಗಳನ್ನು ಹಾಕಿ ಮಾಡಿರ್ತಾರೆ. ಎರಡನೇದು ಅವ್ರ ಲಾಂಗ್ ಟರ್ಮ್, ಅಂದ್ರೆ ಇವಾಗ ಸಹಜವಾಗಿ ಅಮೆರಿಕದು ಅಥವಾ ರಷ್ಯಾದ ನೋಡ್ಕೊಳ್ಳೋದಾದ್ರೆ ಮೂವತ್ತು ನಲವತ್ತು ವರ್ಷಗಳ ಹಿಂದಿನ ಹೆಲಿಕಾಪ್ಟರ್, ಏರ್ಕ್ರಾಫ್ಟ್ ಮತ್ತು ಫೈಟರ್ ಜೆಟ್ಗಳು ಈಗಲೂ ಕೂಡ ಕೆಲಸ ಮಾಡ್ತವೆ. ಆದರೆ ಚೀನಾದು ಹತ್ತು ಇಪ್ಪತ್ತು ವರ್ಷ ವರ್ಕ್ ಆಗೋದು ಕೂಡ ಡೌಟು. ಅದಾದ ನಂತರ ಇನ್ನೊಂದು ಟ್ರಾನ್ಸ್ಪರೆನ್ಸಿ ಇಲ್ಲದೆ ಇರೋದು. ಇವಾಗ ಸಹಜವಾಗಿ ಯಾವುದೇ ಒಂದು ಎರಡು ದೇಶ ನಡುವೆ ಒಂದು ಅಗ್ರಿಮೆಂಟ್ ಆಗಿದೆ ಅಂದರೆ ಟ್ರಾನ್ಸ್ಪರೆನ್ಸಿ ಇರಬೇಕು. ಆದರೆ ಚೀನಾ ಅವ್ರು ಏನು ಮಾಡ್ತಿದ್ರು ಅಂದರೆ ಅವ್ರಿಗೆ ತೋರಿಸುವಂಥ ಆಯುಧಗಳೇ ಬೇರೆವು. ಅವ್ರಿಗೆ ತೋರಿಸ್ತಿದ್ದೆಲ್ಲ ಒರಿಜಿನಲ್ ಆಯುಧಗಳನ್ನು ತೋರಿಸ್ತಿದ್ರು, ನೋಡಿ ಈ ರೀತಿ ಇರುತ್ತೆ, ಈ ರೀತಿ ನಮ್ಮ ಆಯುಧಗಳು ವರ್ಕ್ ಆಗುತ್ತೆ ಅಂತ. ಆದರೆ ಯಾವಾಗ ಕಳಿಸ್ಕೊಡ್ತಿದ್ರು ಬಾಂಗ್ಲಾದೇಶ್ಗೆ, ಎಲ್ಲವನ್ನು ಕೂಡ ಫಸ್ಟ್ ಕಾಪಿ ಆಯುಧಗಳನ್ನು ಕಳಿಸ್ಕೊಡ್ತಿದ್ರು. ಮತ್ತೆ ಕೇಳಿದ್ರೆ ಚೀನಾ ಅವರು ಕತೆಗಳು ಹೇಳ್ಕೊಂಡು ಇರ್ತಿದ್ರು, ಇಲ್ಲ ಅದನ್ನ ನಾವು ಮತ್ತೆ ರೆಡಿ ಮಾಡ್ಕೊಡ್ತೀವಿ ಅಥವಾ ಅದರಲ್ಲಿ ಬೇರೆ ಪ್ರಾಬ್ಲಮ್ ಇದೆ ಅಂತ ಹೇಳ್ತಿದ್ರು. ಆದ್ರೆ ಈಗ ಏನಾಗಿದೆ ಅಂದ್ರೆ ಬಾಂಗ್ಲಾದೇಶ್ ಸಾಕು ನಿಮ್ಮ ಸವಾಸ ಅಂತ ಭಾರತದ ಕಡೆ ಮುಖ ನೋಡ್ತಿದೆ. ಆಕ್ಚುಲಿ ಭಾರತನೇ ಫಸ್ಟ್ ಆಫರ್ ಇಟ್ಟಿತ್ತು ಬಾಂಗ್ಲಾದೇಶ್ಗೆ, ನಮ್ಮ ಹತ್ರ ಆಯುಧಗಳನ್ನು ತೆಗೆದುಕೊಳ್ಳಿ ಅಂತ. ಸೊ ಅವಾಗ ಅವರೊಂದು ಲಿಸ್ಟನ್ನು ಕಳಿಸ್ಕೊಟ್ಟಿದ್ರು. ಅದರಲ್ಲಿ ಮೇಯ್ನಾಗಿ ಏನೇನಿತ್ತು ಅಂದರೆ ತೇಜಸ್ ಫೈಟರ್ ಜೆಟ್ಟು, ಮತ್ತೆ ಧ್ರುವ ಹೆಲಿಕಾಪ್ಟರ್, ಮಹೀಂದ್ರ ಮತ್ತೆ ಟಾಟಾ ಕಂಪ್ನಿಯ ಬುಲೆಟ್ ಪ್ರೂಫ್ ವೆಹಿಕಲ್ಸ್, ಅದಾದ ನಂತರ ಬುಲೆಟ್ ಪ್ರೂಫ್ ಹೆಲ್ಮೆಟ್, ಮತ್ತೆ ಹೊಸ ಹೊಸ ರ್ಯಾಡರ್ಗಳು, ಅದಾದ ನಂತರ Mahindra X U V five hundred off road vehicle, ಅದರಲ್ಲೂ ಕೂಡ ಬುಲೆಟ್ ಪ್ರೂಫ್ ಅನ್ನ ಕೇಳಿದ್ರು. ಇವರೆಲ್ಲ ಲಿಸ್ಟ್ ಅನ್ನ ಕಳಿಸ್ಕೊಟ್ಟಿದ್ರು. ಆದ್ರೆ ಎರಡು ದೇಶಗಳ ನಡುವೆ ಮಾತುಕತೆ ಅನ್ನೋದು ನಡೀತಿತ್ತು. ಆದ್ರೆ ಬಾಂಗ್ಲಾದೇಶದಿಂದ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿರಲಿಲ್ಲ, ನಾವು ಭಾರತದಿಂದ ಆಯುಧಗಳನ್ನ ತೆಗೆದುಕೊಳ್ತೀವಿ, ಯುದ್ಧ ಸಾಮಗ್ರಿಗಳನ್ನ ತೆಗೆದುಕೊಳ್ತೀವಿ ಅಂತ. ಆದ್ರೆ ಇತ್ತೀಚೆಗೆ ಅವರ ಫಾರಿನ್ ಮಿನಿಸ್ಟರ್ ಕನ್ಫರ್ಮ್ ಮಾಡಿದ್ದಾರೆ. ಸೊ ಇದು ಭಾರತಕ್ಕೆ ದಿಗ್ವಿಜಯ ಅಂತ ಹೇಳ್ಬೋದು. ಅದು ಕೂಡ ಅಷ್ಟು ಸುಲಭ ಅಲ್ಲ. ಚೀನಾ ಆಲ್ರೆಡಿ ಬಾಂಗ್ಲಾದೇಶ್ಗೆ ತುಂಬಾ ಸಾಲ ಕೊಟ್ಟಿದೆ. ಸೊ ಚೀನಾ ಏನಾದರೂ ಭಾರತದಿಂದ ಆಯುಧಗಳನ್ನ ತಗೊಂಡ್ರೆ ಆ ಸಾಲನ ರಿಟರ್ನ್ ಕೊಡುವಂತ ಪ್ರೆಷರ್ ಹಾಕುವಂತ ಚಾನ್ಸ್ ಇರುತ್ತೆ. ಅಥವಾ ಬೇರೆ ಏನೇನು ಇನ್ವೆಸ್ಟ್ಮೆಂಟ್ ಮಾಡಿದ್ಯೋ ಬಾಂಗ್ಲಾದೇಶಲ್ಲಿ ಆ ಎಲ್ಲ ಇನ್ವೆಸ್ಟ್ಮೆಂಟ್ ಅನ್ನ ಸ್ಟಾಪ್ ಮಾಡ್ತೀವಿ ಅಂತ ಕೂಡ ಬೆದರಿಕೆಯನ್ನು ಹಾಕುವಂಥ ಚಾನ್ಸ್ ಜಾಸ್ತಿ ಇರುತ್ತೆ. ಆದರೆ ಅದ್ಯಾವುದಕ್ಕೂ ಕೂಡ ನಮ್ಮ ಭಾರತ ಚಾನ್ಸ್ ಕೊಡದೆ ಹಲವಾರು ಆಫರ್ಗಳನ್ನು ಹಿಂದೆ ಬಾಂಗ್ಲಾದೇಶ ಅವರಿಗೆ ಕೊಟ್ಟಿತ್ತು. ಅದೇನಪ್ಪ ಅಂದರೆ, ನಿಮ್ಗೊಂದು ಐನೂರು ಮಿಲಿಯನ್ ಡಾಲರ್ ಅಷ್ಟು ಸಾಲ ಕೊಡ್ತೀವಿ, ಅದನ್ನು ನೀವು ಕೇವಲ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಪರ್ಚೇಸ್ ಮಾತ್ರ ಇಟ್ಕೊಳ್ಳಿ, ಸೊ ನಮ್ಮಿಂದನೇ ತಗೊಳ್ಳಿ, ಬೇಕಿದ್ರೆ ಐನೂರು ಮಿಲಿಯನ್ವರೆಗೂ ನಿಮಗೆ ಕ್ರೆಡಿಟ್ ಕೊಡ್ತೀವಿ, ಬಳಸ್ಕೊಳ್ಳಿ ಅಂತ ಹೇಳಿದ್ರು. ಆದರೆ ಇವಾಗ ಬಾಂಗ್ಲಾದೇಶ ಅವರು ಅದೇ ಕ್ರೆಡಿಟಲ್ಲಿ ತಗೊಳ್ತಾರಾ ಅಥವಾ ಅವರು ಓನ್ ಅಮೌಂಟ್ ಕೊಟ್ಟು ತಗೊಳ್ತಾರಾ ಅಂತ ಗೊತ್ತಿಲ್ಲ. ಬಾಂಗ್ಲಾದೇಶ ಅವರು ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಅನ್ನ ತೆಗೆದುಕೊಳ್ಳೋದಕ್ಕೆ ಒಪ್ಕೊಂಡಿದ್ದಾರೆ. ಅದಾದ ನಂತರ ಟ್ರಾನ್ಸ್ಪರೆನ್ಸಿ ಇರುತ್ತೆ ನಮ್ಮ ಭಾರತದವ್ರ ಹತ್ರ ಅಂತ ಬಾಂಗ್ಲಾದೇಶ ಅವ್ರಿಗೂ ಕೂಡ ಗೊತ್ತು. ಇನ್ನೊಂದು ಆಫರನ್ನು ಕೂಡ ಕೊಟ್ಟಿದ್ರು, ಬಾಂಗ್ಲಾದೇಶ್ ಆಫೀಸರ್ಸ್ ಯಾರ್ಯಾರಿದ್ದಾರೋ ಸೊ ನಮ್ಮ ಹತ್ರ ಬನ್ನಿ, ನಮ್ಮ ಟ್ರೈನಿಂಗ್ ಸೆಂಟರ್ಗಳಿಗೆ ಬಂದು ನಮ್ಮ ಎಕ್ವಿಪ್ಮೆಂಟ್ಸನ್ನು ಯೂಸ್ ಮಾಡಿ ನೋಡಿ, ಎಲ್ಲವನ್ನು ಕೂಡ ಟೆಸ್ಟ್ ಮಾಡಿ, ನಾವು ಚೀನಾದ ರೀತಿ ಮಾಡೋದಿಲ್ಲ, ಅಂದರೆ ತೋರಿಸೋದೇ ಒಂದು ನಿಮಗೆ ಕಳಿಸೋದೇ ಒಂದು, ಆ ರೀತಿ ಮಾಡೋದಿಲ್ಲ, ನೀವು ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು, ನಮ್ಮದನ್ನು ಟೆಸ್ಟ್ ಮಾಡ್ಬೋದು, ಟೆಸ್ಟ್ ಮಾಡೇ ನೀವು ತೊಗೊಂಡೋಗ್ಬೋದು ಅಂತ ಆಫರನ್ನು ಕೂಡ ಕೊಟ್ಟಿತ್ತು. ಇಷ್ಟೇ ಅಲ್ಲದೆ ಹಲವಾರು ಆಫರ್ಗಳನ್ನು ಕೊಟ್ಟಿತ್ತು. ಅಂದರೆ ನಿಮ್ಗೆ ಏನಾದರೂ ಏರ್ಪೋರ್ಟ್ ಡೆವಲಪ್ಮೆಂಟ್ಗೆ ಅದಕ್ಕೂ ಕೂಡ ಹೆಲ್ಪ್ ಮಾಡ್ತೀವಿ ಅಂತ. ಯಾಕೆ ಇಷ್ಟೊಂದೆಲ್ಲ ಆಫರ್ಗಳನ್ನು ಕೊಡ್ತಿದೆ ಅಂದರೆ, ಇವಾಗ ಅದು ಇಷ್ಟು ದಿನ ಬಾಂಗ್ಲಾದೇಶ್ ಯಾರ ಹತ್ರ ತಗೊಳ್ತಿತ್ತು? ಚೀನಾ. ಸೊ ಚೀನಾನ ಬಿಟ್ಟು ಭಾರತದ ಹತ್ರ ಇವರು ಎಕ್ವಿಪ್ಮೆಂಟ್ಸನ್ನು ತೆಗೆದುಕೊಳ್ತಿದ್ದಾರೆ ಅಂದರೆ ಇಡೀ ವಿಶ್ವಕ್ಕೆ ಒಂದು ಮೆಸೇಜನ್ನು ಕೊಟ್ಟಂಗಿರುತ್ತೆ, ಚೀನಾದ ಎಕ್ವಿಪ್ಮೆಂಟ್ಸ್ ಎಲ್ಲೂ ಕೂಡ ವರ್ಕ್ ಆಗ್ತಿಲ್ಲ, ಚೀನಾದ ಎಕ್ವಿಪ್ಮೆಂಟ್ಸಲ್ಲಿ ಟ್ರಾನ್ಸ್ಪರೆನ್ಸಿ ಅನ್ನೋದು ಇರೋದಿಲ್ಲ, ಸೊ ಎಲ್ಲ ಕೂಡ ಭಾರತದ ಕಡೆ ನೋಡ್ತಿದ್ದಾರೆ. ಎಲ್ಲ ಅಂದರೆ ತುಂಬ ಶ್ರೀಮಂತ ದೇಶಗಳಾದರೆ ಅಮೆರಿಕ, ರಷ್ಯಾ ಅವ್ರ ಹತ್ರ ಕೂಡ ತಗೋಬೋದು. ಆದರೆ ರಷ್ಯಾ ಅವ್ರ ಹತ್ರ ಇನ್ನೊಂದು ಸಮಸ್ಯೆ ಕೂಡ ಆಗಿದೆ. ರಷ್ಯಾ ಅವರು ಈಗಾಗಲೇ ಯುದ್ಧದಲ್ಲಿದ್ದಾರೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ಯುದ್ಧದಲ್ಲಿರುವಂಥ ಚಾನ್ಸ್ ಜಾಸ್ತಿ ಇದೆ. ತುಂಬ ದೇಶಗಳು ಅವಾಗ ರಷ್ಯಾ ಹತ್ರದಿಂದ ಎಕ್ವಿಪ್ಮೆಂಟ್ಸ್ ತಗೊಂಡಿದ್ರು, ಹಲವಾರು ಆಯುಧಗಳನ್ನು ತಗೊಂಡಿದ್ರು, ಈವನ್ ಬಾಂಗ್ಲಾದೇಶ ಅವರು ಕೂಡ ತಗೊಂಡಿದ್ರು. ಆದರೆ ಯಾವ ದೇಶಗಳಿಗೂ ಕೂಡ ಅದರ ಸರ್ವಿಸನ್ನು ಮಾಡೋದಕ್ಕೆ ಬರೋದಿಲ್ಲ. ಆ ರಷ್ಯಾದಿಂದ ತೆಗೆದುಕೊಂಡಂಥ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು ಅಥವಾ ಫೈಟರ್ ಜೆಟ್ಸ್ ಆಗಿರ್ಬೋದು, ಅವೆಲ್ಲವನ್ನೂ ಕೂಡ ಸರ್ವಿಸ್ ಮಾಡುವಂಥ ಏಕೈಕ ಕಂಟ್ರಿ ಅಂದರೆ ಅದು ನಮ್ಮ ಭಾರತ. ಯಾಕಂದರೆ ನಮ್ಮ ಭಾರತ ಮತ್ತು ರಷ್ಯಾ ನಡುವೆ ಒಂದು ಒಪ್ಪಂದ ಇದೆ, ಟೆಕ್ನಾಲಜಿ ಅನ್ನೋದು ಎಕ್ಸ್ಚೇಂಜ್ ಮಾಡ್ಕೋಬೋದು. ಸೊ ಸರ್ವಿಸ್ ಮಾಡೋದು ಕೂಡ ನಮ್ಮ ಭಾರತೀಯರಿಗೆ ಈಸಿ. ಅದಕ್ಕೋಸ್ಕರ ಇಡೀ ವಿಶ್ವ ಇವಾಗ ರಷ್ಯಾ ಹತ್ರ ಹೋಗೋಕ್ಕಾಗಲ್ಲ, ಯಾಕಂದರೆ ಅವ್ರು ಆಲ್ರೆಡಿ ಯುದ್ಧ ಮಾಡ್ತಿದ್ದಾರೆ. ಸೊ ಅವ್ರ ಹತ್ರ ಹೋದ್ರೂ ಕೂಡ ಅದು ಸರ್ವಿಸ್ ಅನ್ನೋದು ಆಗೋದಿಲ್ಲ. ಸೊ ಬಾಂಗ್ಲಾದೇಶ ಅವರು ಕೂಡ ನಮ್ಮ ಭಾರತದ ಹತ್ರ ಈ ಸೇನಾ ಒಪ್ಪಂದವನ್ನು ಮಾಡ್ಕೊಂಡ್ರೆ ನಮಗೆ ರಷ್ಯಾದಿಂದ ತೆಗೆದುಕೊಂಡ್ಬಂದಿರುವಂಥ ಎಕ್ವಿಪ್ಮೆಂಟ್ಸ್ಗೂ ಕೂಡ ಸರ್ವಿಸನ್ನು ಮಾಡ್ಕೊಡ್ತಾರೆ ಅಂತ ಬಾಂಗ್ಲಾದೇಶ್ ಈ ಒಪ್ಪಂದಕ್ಕೆ ಒಪ್ಕೊಂಡಿದ್ದಾರೆ. ಮತ್ತೆ ಹಲವಾರು ದೇಶಗಳು ಇವಾಗ ನಮ್ಮ ಭಾರತದ ಕಡೆ ನೋಡ್ತಿದೆ, ಯಾಕಂದ್ರೆ ಕಡಿಮೆ ಬೆಲೆ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಎಕ್ವಿಪ್ಮೆಂಟ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಬಾಂಗ್ಲಾದೇಶ್ ಕೂಡ ಇನ್ ಮುಂದೆ ನಮ್ಮ ಭಾರತದ ಹತ್ರ ಯುದ್ಧ ಸಾಮಗ್ರಿಗಳನ್ನ ತೆಗೆದುಕೊಳ್ತೀವಿ ಅಂತ ಹೇಳಿದರೆ ಇದು ನಿಜಕ್ಕೂ ಕೂಡ ಜಿಯೋಪೊಲಿಟಿಕಲಿ ಭಾರತಕ್ಕೆ ಸಿಕ್ಕಿರುವಂತಹ ಜಯ ಅಂತ ಹೇಳ್ಬೋದು. ಏನೇ ಆಗಲಿ ಈ ಬೆಳವಣಿಗೆ ಬಗ್ಗೆ ನೀವೇನ್ ಹೇಳ್ತೀರಾ? ಫಸ್ಟ್ ನಾವು ಬೇರೆ ದೇಶಗಳಿಂದ ಯುದ್ಧ ಸಾಮಗ್ರಿಗಳನ್ನ ಆಮದು ಮಾಡ್ಕೊಳ್ತಿದ್ವಿ, ಆದ್ರೆ ಈಗ ನಾವು ಬೆಳೆದು ಬೇರೆ ದೇಶಗಳಿಗೂ ಕೂಡ ನಾವು ರಫ್ತನ ಮಾಡ್ತಿದ್ವಿ. ಫಿಲಿಪೈನ್ಸ್ಗೆ ಬ್ರಹ್ಮೋಸ್ ಅನ್ನು ಕಳಿಸ್ಕೊಟ್ಟಿದ್ವಿ. ಸೊ ಎಲ್ಲ ದೇಶಗಳು ಕೂಡ ಇವಾಗ ನಮ್ಮ ಭಾರತದ ಕಡೆ ನೋಡ್ತಿದೆ, ಯಾಕಂದ್ರೆ ಕಡಿಮೆ ಬೆಲೆಗೆ ಒಳ್ಳೆಯ ಗುಣಮಟ್ಟದ ಯುದ್ಧ ಸಾಮಗ್ರಿಗಳು ಸಿಗುತ್ತೆ ಅಂತ. ಈ ಬೆಳವಣಿಗೆ ನಿಮ್ಮ ಪ್ರಕಾರ ಯಾರಿಂದ? ಡಿ ಆರ್ ಡಿ ಒ ಅವರಿಂದನಾ ಅಥವಾ ಎಚ್ ಎಲ್ ಅವರಿಂದನಾ ಅಥವಾ ಈ ಎಲ್ಲ ಸಂಸ್ಥೆಗಳಿಗೆ ಸಪೋರ್ಟ್ ಮಾಡಿದ್ದ ಬಿ ಜೆ ಪಿ ಸರ್ಕಾರನ ಅಥವಾ ಕಾಂಗ್ರೆಸ್ ಸರ್ಕಾರನ? ನಿಮಗೇನು ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.